ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಸಿಂಹರಾಶಿ ಸಿಂಹಲಗ್ನಕ್ಕೆ ಶನಿ ಒಂದು ಮಹತ್ವ ಹೇಗಿರ್ತಕ್ಕಂಥ ತಿಳಿಸಿದ್ದೇನೆ. ಅಂದರೆ ಶನಿ ಕುಂಭರಾಶಿಯಿಂದ ಮಾರ್ಚ್ ಕೊನೆಯ ಭಾಗದಲ್ಲಿ ಮೀನರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಎರಡೂವರೆ ವರ್ಷಗಳ ಕಾಲ ಅಲ್ಲೇ ಇರ್ತಕ್ಕಂಥದ್ದು. ಅಲ್ಲಿನ ಇರ್ತಕ್ಕಂಥ ಶನಿ ತೃತೀಯ ಭಾವ, ಸಪ್ತಮ, ದಶಭಾವವನ್ನು ನೋಡ್ತಾನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಶನಿಯ ಒಂದು ಆಶೀರ್ವಾದ ಇರ್ತದೋ ಅಥವಾ ಹೇಗೆ, ಯಾವುದರಲ್ಲಿ ಸಮಸ್ಯೆಯನ್ನು ಮಾಡುತ್ತೆ, ಇವೆಲ್ಲ ವಿಚಾರಗಳನ್ನು ತಿಳ್ಕೋಬೇಕು. ಪ್ರತಿಯೊಂದು ವಿಡಿಯೋದಲ್ಲೇ ಹೇಳ್ತಾ ಇದ್ದೇನೆ, ಯಾವ ಒಂದು ಸ್ಥಾನವನ್ನು ಶನಿ ವೀಕ್ಷಣೆಯನ್ನು ಮಾಡ್ತಾನೋ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟಗಳು ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಈಗಾಗಲೇ ಗುರುಬಲ ಇತ್ತು. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಒಂದು ವಿಚಾರ ಸ್ವಲ್ಪ ಮಟ್ಟಿಗೆ ನೀವು ಈ ಒಂದು ಸಂದರ್ಭ ಸರಿಯಾದಂಥ ರೀತಿಯಲ್ಲಿ ಇರಬೇಕು. ಭಾಳ ಮುಖ್ಯವಾಗಿ ಮೋಸ ವಿ ಮೋಸಗಳು ಮತ್ತೊಂದು ವಿಚಾರಗಳಲ್ಲಿ ತಾವು ಮುಂದುವರೆದೇ ಆದಂಥ ಸಂದರ್ಭದಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಖಂಡಿತವಾಗಿ ಒಳ್ಳೆ ಕಾಲವಲ್ಲ. ಇದಷ್ಟೇ ಸತ್ಯ. ಈಗಾಗಲೇ ಮುನ್ಸೂಚನೆ ನಿಮಗೆ ಗೊತ್ತಾಗಿದೆ. Be careful. ಕನ್ಯಾ ರಾಶಿ ಕನ್ಯಾ ಲಗ್ನ ನೋಡ್ತಕ್ಕಂಥವ್ರು ಯಾರ್ಯಾರಿದ್ದೀರೋ ನೋಡ್ಕೊಂಬಿಡಿ. ಖಂಡಿತ ನೋಡಿ, ಒಂದು ವಿಚಾರ ತಿಳಿಸ್ತಾ ಇದ್ದೇನೆ. ಅಲ್ಲಿ ಕೂತಿರ್ತಕ್ಕಂಥ ಶನಿ ನೇರವಾಗಿ ನಿಮ್ಮ ಲಗ್ನವನ್ನು ವೀಕ್ಷಣೆಯನ್ನು ಮಾಡ್ತಾನೆ. ಲಗ್ನವನ್ನು ವೀಕ್ಷಣೆ ಮಾಡ್ತಕ್ಕಂಥ ಶನಿಯ ತತ್ವವನ್ನು ಆರು, ಐದು ಮತ್ತು ಆರರ ಅಧಿಪತಿ. ಐದು ಮತ್ತು ಆರರ ಅಧಿಪತಿ ಏನು? ನೀವು ಪೂರ್ವ ಪುಣ್ಯದಿಂದ ಏನು ತಗೊಂಬಂದಿದ್ರಿ, ನೀವು ಮಾಡ್ತಕ್ಕಂಥ ಕೆಲಸವಾದರೂ ಕರ್ಮ ಏನು, ಇವೆಲ್ಲ ವಿಚಾರಕ್ಕೆ ನಾನು ನಿಮಗೆ ಕೊಡ್ತೀನಿ. ಅದೇ ವಿಚಾರ ಹೇಳುತ್ತೆ. ಸಪ್ತಮ ಸ್ಥಾನ ಸಂಗಾತಿಯ ಸ್ಥಾನ, ಸಪ್ತಮ ಸ್ಥಾನ ಎದುರಾಳಿಯ ಸ್ಥಾನ, ಅದೇ ಸಪ್ತಮ ಸ್ಥಾನ ಬಿಸ್ನೆಸ್ ಸ್ಥಾನನೂ ಕೂಡ ಹೌದು. ಈ ಸಪ್ತಮ ಸ್ಥಾನ ಆಯುಷ್ಯಗೆ ಒಂದು ಇಂದಿನ ಮನೆ ಅಂತ ಕೂಡ ಕರೆದ್ವಿ. ಆಯುಷ್ ವಿಚಾರವಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದಿತ್ತೆ ಮಾರಕ ಸ್ಥಾನ ಅಂತ ನೋಡಿದ್ವಿ. ಈ ಮಾರಕ ಸ್ಥಾನ ಹೇಗಾದರೂ ಒಂದು ತೊಂದರೆಗಳನ್ನು ಕೊಡಬಹುದು. ಅಂದರೆ ಸಾಂಸಾರಿಕವಾಗಿ ಜರ್ಜರಿತರಾಗಬಹುದು. ಸಪ್ತಮ ಸ್ಥಾನ ಅಷ್ಟು ಉತ್ತಮ ಸ್ಥಾನವಲ್ಲ, ವ್ಯಾಪಾರದ ಸ್ಥಾನ ಅಂತ ಕರೆದ್ವಿ. ಆದರೆ ಅದೇ ಸಪ್ತಮ ಸ್ಥಾನ ನಿಮ್ಮನ್ನು ಅವಮಾನಗಳನ್ನು ಮಾಡಿಬಿಡುತ್ತೆ. ಎಚ್ಚರ.
ಈ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ನೇರವಾಗಿ ಭಾಗ್ಯಸ್ಥಾನವನ್ನು ವೀಕ್ಷಣೆ ಮಾಡ, ತೃತೀಯ ಭಾವದ ವೀಕ್ಷಣೆ ಭಾಗ್ಯಸ್ಥಾನ. ಭಾಗ್ಯಸ್ಥಾನ ಅಂದರೆ ನೋಡಿ ಅಲ್ಲಿ ಧರ್ಮಸ್ಥಾನ ಅಂತ ಕೂಡ ನೋಡಿದ್ವಿ. ಯಾರ್ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಧಾರ್ಮಿಕವಾಗಿದ್ದೀರೋ ನಿಜವಾಗ್ಲೂ ನಿಮಗೆ ಎತ್ತಿದ ಕೈ ಅಂತೂ ಕೊಟ್ಟೇ ಕೊಡ್ತಾನೆ ಶನಿದೇವ. ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಅಧರ್ಮವಾಗಿ ಇದ್ದು ಸುಳ್ಳು ಹೇಳ್ಕೊಂಡು ಓಡಾಡಿದ್ರೋ ಇವಾಗಿಂದ ನಿಮಗೆ ಚಡಿಯೇಟು ಪ್ರಾಪ್ತಿ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ, ಅಷ್ಟೇ ಸತ್ಯ ಕೂಡ. ದೇವರ ವಿಚಾರದಲ್ಲಿ ಯಾರಾದರೂ ಮೋಸ ಮಾಡಿದ್ದೀರೋ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಹೊಡೆತ ಬಿತ್ತು ಅಂದಲೇ ಮೋಸನೇ ಇಲ್ಲ. ನಿಜವಾಗ್ಲೂ ಸರಿಯಾಗಿ ಹೇಳ್ತಾ ಇದ್ದೇನೆ ನೋಡಿ, ನೀವು ಧಾರ್ಮಿಕವಾಗಿದ್ದಾಗ ಮಾತ್ರ ನಿಮಗೆ ಶನಿದೇವ ಯಾವುದೇ ಕಾರಣಕ್ಕೂ ಏನು ಮಾಡೋದಿಲ್ಲ, ಇದು ಅಷ್ಟೇ ಸತ್ಯ. ನೀವು ಅನ್ಯಾಯತಃ ಮ್ಯಾಕ್ಸಿಮಮ್ ಮಾಡಿದರೆ ಇದು ನಿಮಗೆ ಎಚ್ಚರಿಕೆಯ ಗಂಟೆಯ ಕಾಲ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಲಗ್ನಭಾವವನ್ನು ವೀಕ್ಷಣೆ ಮಾಡ್ತಾನೆ ನೋಡಿ, ಲಗ್ನಭಾವ ನೀನು ಮಾಡಿರ್ತಕ್ಕಂಥ ಕೃತ್ಯಗಳು, ತನುಭಾವ ಅಂತ ವೀಕ್ಷಣೆಯನ್ನು ಮಾಡ್ತಾನೆ. ತನುಭಾವ ಅಂದರೆ ಏನು? ಆರೋಗ್ಯ ಸ್ಥಾನ, ನೀನು ಮಾಡಿರ್ತಕ್ಕಂಥ ಕೆಲಸಗಳು, ನಿನ್ನಿಂದ ಆಗಿರ್ತಕ್ಕಂಥ ಅಪರ್ಥಗಳು, ನಿನ್ನಿಂದ ಆಗಿರ್ತಕ್ಕಂಥ ಕೃತ್ಯಗಳು, ಇವೆಲ್ಲವನ್ನು ನೋಡಿದ್ವಿ. ಆದರೆ ನೀವು ಧಾರ್ಮಿಕ ಧಾರ್ಮಿಕವಾಗಿದ್ದಾಗಿದ್ದ ದಾ ಒಂದು ಧರ್ಮದಲ್ಲಿ ಚೆನ್ನಾಗಿದ್ರ ಅಂದಾಗ ನಿಜವಾಗ್ಲೂ ನಿಮಗೆ ಎಕ್ಸಲೆಂಟ್ ಡೇ. ನೋಡಿ, ಅನ್ಯತಃ ಯಾವುದಾದ್ರೂ ವ್ಯಕ್ತಿಗಳನ್ನು ನೀವು ದೂಷಣೆ ಮಾಡಿದರೆ ಪಶ್ಚಾತ್ತಾಪವನ್ನು ಪಡ್ತಕ್ಕಂಥ ಕಾಲವೂ ಸಹಿತವಾಗ್ತದೆ. Be careful. ಈ ಒಂದು ಕಾಲಘಟ್ಟ ನಂದು ನಡೀತಾ ಇತ್ತು, ನಾನು ಚೆನ್ನಾಗಿದ್ದೆ, ಹೇಯ್ ಅಧಿಕಾರದ ಮನೋಭಾವದಿಂದ ಅಂತ ಹೋದ್ರಿ, ನಿಜವಾಗ್ಲೂ ನಿಮಗೆ ಕಷ್ಟ ತಪ್ಪಿದ್ದಂಥದ್ದಲ್ಲ. ಒಂಬತ್ತರ ಸ್ಥಾನ ಗುರು ಇದ್ದ ಕಾಪಾಡ್ದ ನಿಮ್ಮನ್ನು. ಏನೇ ಒಂದಾದರೂ ಕೂಡ ಮ್ಯಾನೇಜ್ ಮಾಡ್ತಾಯಿದ್ರು ಗುರುಗಳು. ಆದರೆ ಇಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ ಯಾರು? ಶನಿ ಮಹಾದೇವ. ಈ ಎಂಟ್ರಿ ಕೊಟ್ಟು ಒಂಬತ್ತರ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ ಕನ್ಯಾ ಲಗ್ನಕ್ಕೆ. ಒಂಬತ್ತರ ಸ್ಥಾನ ಧರ್ಮಸ್ಥಾನ, ಧರ್ಮವಾಗಿಲ್ವಾ ಹೋಯ್ತು ಕತೆ. ಅದಕ್ಕೋಸ್ಕರ ನಾವು ನಮ್ಮಲ್ಲಿನ ಒಂದು ತತ್ವಗಳನ್ನು ಸರಿಯಾಗಿ ವೀಕ್ಷಣೆ ಮಾಡಬೇಕು. ಶನಿದೇವ ಕಷ್ಟಕ್ಕೆ ಕಾರಕ, ಕಷ್ಟಕ್ಕೆ ಕಾರಕ ಅಂತಾರಲ್ಲ, because of these ಅಲ್ವಾ? ಯಾಕೆ ಕಷ್ಟ ಬಂತು? ನಾವು ಚೆನ್ನಾಗಿದ್ದ ಕಣ ಅವನು, ಇದಕ್ಕಿದ್ದಾಗೆ ಸಮಸ್ಯೆ ಮಾಡ್ದ, ಮಾಡತಕ್ಕಂಥ ಕೃತ್ಯಗಳು ಹೇಗೆ, ಆಗಮ ಸಂಚಿತ ಪ್ರಾರಬ್ಧ ದೋಷಗಳು ಅಂತ ನೋಡಿದ್ವಿ. ಇವೆಲ್ಲ ಕೂಡ ಈ ಶನಿದೇವರ ಒಂದು ಆಶೀರ್ವಾದ. ಇವೆಲ್ಲ ಕೊಡೋದು ತುಂಬಲಿ ತುಂಬಲಿ ಪಾಪದ. ಅದಕ್ಕೆ ಕುಂಭರಾಶಿಗೆ ಯಾರು ಒಡೆಯ? ಶನಿದೇವ. ಅಂದರೆ ನಿಮ್ಮ ಪಾಪದ ಕೂಡ ಕುಂತಲೆನ ಮ್ಯಾಕ್ಸಿಮಮ್ ಒದೆ ಕೊಡೋಕ್ಕೆ ರೆಡಿ ಇರ್ತಾರೆ. ಸೊ ನಾವು ಅದನ್ನು ಸರಿಯಾದಂಥ ಒಂದು ಅನಾಲಿಸಿಸ್ ಮಾಡ್ಕೊಳ್ತಕ್ಕಂಥದ್ದು it's most important. ಅದಕ್ಕೋಸ್ಕರ ಎಲ್ಲದಕ್ಕೂ ಹೊಣೆಯನ್ನು ಶನಿ ಮಾಡೋದು ತಪ್ಪಾಗ್ತದೆ.
ಸೊ ಹಾಗಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನದವರ ವಿಚಾರಕ್ಕೆ ಬಂದಾಗ ನಾನು ಹೇಳಿದಾಗೆ ಧಾರ್ಮಿಕತೆ, ನೀವು ಮಾಡಿರ್ತಕ್ಕಂಥ ಕೃತ್ಯಗಳು, ಇವೆಲ್ಲ ವಿಚಾರಗಳನ್ನು ನೀವು ಸರಿಯಾಗಿ ಮಾಡಿದ್ರೆ ನೋಡಿ, ದಶಮ ಭಾವವನ್ನು ನೋಡ್ತಾನೆ ಶನಿ ಮಹಾದೇವ. ದಶಮ ಭಾವ ಅಂದರೆ ಯಾವುದು? ನಿಮಗೆ ಚತುರ್ಥ ಭಾವ, ನೆಮ್ಮದಿಯಿಂದ ಇರ್ತೀರ. ಇಲ್ಲ ಅಂದರೆ ನೆಮ್ಮದಿ ಹಾಳಾಯಿತು ಅಂತಲೇ ಅರ್ಥ. ಹಂಡ್ರೆಡ್ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ. ನೋಡಿ, ಸಪ್ತಮ ಸ್ಥಾನ ಅಂದ್ರೇನು? ಸಂಗಾತಿ. ನೀವೇನಾದರೂ ತಪ್ಪು ಮಾಡಿದ್ದೀರಾ, ಅನ್ಯತಃ ತಪ್ಪು ಮಾಡಿದ್ದೀರಿ ಅಂದರೆ ಸಂಗಾತಿ ನಿಮಗೆ ಎದುರಾಗಿ ಮಾತಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಇದಷ್ಟೇ ಸತ್ಯ. ಕಳ್ಳತನವಾಗಿ, ಸುಳ್ಳತನವಾಗಿ, ಅಸಭ್ಯವಾಗಿ ಅಥವಾ ಅನ್ಯ ಒಂದು ಲಿಂಗಿಗಳ ಜೊತೆ ಇದ್ದಾಗ ನಿಮ್ಮ ಸಂಗಾತಿ ನಿಮಗೆ ಮಾರಕರಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಸತ್ಯ. ಯಾಕೆ ನಮ್ಮ ಮನೆಯವರು ಇದ್ದಕ್ಕಿದ್ದ ಹೀಗಾಗ್ಬಿಟ್ರು? ಇದಷ್ಟೇ ಸತ್ಯವಾಗ್ತದೆ. ಎಲ್ಲರಿಗೂ ಕೂಡ ಎಚ್ಚರಿಕೆಯ ಪಾಠ ಶನಿಯ ದೇವ ಕೊಡ್ತಕ್ಕಂಥದ್ದಿರುತ್ತೆ. ನೀನು ತಪ್ಪು ಮಾಡಿಲ್ವಾ, ಎದುರ್ಕೊಳ್ತಕ್ಕಂಥ ಸಂದರ್ಭನೇ ಇಲ್ಲ. ತಪ್ಪು ಮಾಡಿದ್ದಿರೋ ಟೂ ಹಂಡ್ರೆಡ್ ಪರ್ಸೆಂಟ್ ಅನುಭವಿಸಲೇಬೇಕು. ಅದೇ ಶನಿಯ ತತ್ವ. ತಪ್ಪು ಮಾಡಿದ್ಯಾ, you must be punished. ತಪ್ಪು ಮಾಡಿಲ್ವಾ, ಎಂಜಾಯ್. ಇದು ನಿನ್ನ ಶನಿಯ ತತ್ವ. ಚತುರ್ಥ ಭಾವ ನೋಡಿ, ಚತುರ್ಥ ಭಾವ ನೆಮ್ಮದಿಯ ಸ್ಥಾನ, ಎಜುಕೇಷನ್ ಸ್ಥಾನ, ಮನೆಯ ಸ್ಥಾನ, ಆಸ್ತಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಇಲ್ಲಿ ನಿಮಗೆ ತಗಾದೆಗಳು ಬರುತ್ತೆ. ತಂದೆಯ ಆಸ್ತಿಯಲ್ಲಿ ಸಮಸ್ಯೆಗಳನ್ನು ಕೊಡಬಹುದು, ಅಥವಾ ನಿಮಗೆ ತಲತಲಾಂತರದಿಂದ ಬಂದಿರತಕ್ಕಂಥ ಒಂದು ಜಮೀನಿನ ವಿಚಾರದಲ್ಲಿ ತರಲೆಗಳು ಬರಬಹುದು, ಅಥವಾ ಇನ್ನು ಅನೇಕ ವಿಚಾರ, ಭೂಮಿಯ ವಿಚಾರದಲ್ಲಿ ಮನೆ ಕಟ್ತಾ ಇದ್ದೀರಿ ಅಂದರೆ ಅಡೆತಡೆಗಳಾಗ್ಬೋದು, ವಿದ್ಯಾಭ್ಯಾಸದಲ್ಲಿ ಕೊರತೆಗಳು ಉಂಟಾಗ್ಬೋದು. The most important ಸ್ಥಾನ ಫೋರ್ತ್ ಹೌಸ್, ನಾಲ್ಕರ ಸ್ಥಾನ ವಿದ್ಯಾಸ್ಥಾನ ಅಂತ ಕೂಡ ಕರೆದ್ವಿ. ತಾಯಿಯ ಸ್ಥಾನನೂ ಕೂಡ ಅಂತ ಹೋದ್ವಿ. ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗ್ಬೋದು, ಮನೆ ನಿರ್ಮಾಣ ಸ್ಥಗಿತವಾಗಬಹುದು. ಇವೆಲ್ಲ ವಿಚಾರಗಳು ತೋರಿಸ್ತದೆ. ಹಾಗಾಗಿ ಎಚ್ಚರಿಕೆಯ ಕಾಲವನ್ನು ಈ ಸ್ಥಾನಗಳಲ್ಲಿ ನೋಡ್ಕೊಳ್ಳಿ. ನಿಮಗೆ ಶನಿ ದಶ ಶನಿ ಭುಕ್ತಿ ಇದೆಯಾ ನೋಡ್ಕೊಳ್ಳಿ, ಅದರ ಫಲ ಜಾಸ್ತಿ ಇರ್ತದೆ. ಇಲ್ವಾ ತಲೆ ಕೆಡಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ಯಾವಾಗಾದರೂ ಅಂತರ್ಭುಕ್ತಿಯಲ್ಲಿ ಬಂದಾಗ ಅದರ ಪ್ರಭಾವವನ್ನು ಬೀಳುತ್ತೆ. If in case ನೋಡಿ, ಒಂದು ವಿಚಾರ ನಾನು ಹೇಳೋದಾದರೆ, ನೇರವಾಗಿ ಲಗ್ನ ದೃಷ್ಟಿ ಇದ್ದಾಗ, ನೀವು ಧಾರ್ಮಿಕವಾಗಿದ್ದಾಗ ಮಾತ್ರ ಗೆಲುವು ಕೊಡುತ್ತದೆ ಶನಿ. ನಿಜವಾಗ್ಲೂ ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿದ್ದೀರಾ ತಾವು, ಈಗಲಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಪ್ಪಿದೆಯಾ ತಿದ್ದುಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಮಸ್ಟ್ ಅಂಡ್ should Shanidev ನಿಮ್ಮನ್ನು ಕಾಪಾಡ್ತಾನೆ. ಅನ್ಯತಃ ಹಾಗೂ ನಾನೇ ಅಂತಕ್ಕಂಥದ್ದು ಮೆರೆತಕ್ಕಂಥ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಜೀವನದಲ್ಲಿ ಸಂಕಷ್ಟಗಳು ಪ್ರಾರಂಭ ಇಲ್ಲಿಂದ ಅಂತ ತಿಳ್ಕೊಂಬಿಡಿ. ಅಷ್ಟೇ ಸತ್ಯ. ಯಾರ್ಯಾರು ನಮ್ಮ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದಾರೋ ಇಂಥ ವಿಚಾರಗಳನ್ನು ನೂರಾರು ಜನಕ್ಕೆ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಬದಲಾವಣೆಗೆ ಕಾಲ ಆಗಿರ್ತಕ್ಕಂಥದ್ದು tulasi kannada ಚಾನಲ್. ನೀವು ಅದನ್ನು ತಲೆಯಲ್ಲಿಟ್ಕೊಳ್ಳಿ ಸರಿಗೆ. ನಾವು ಬದಲಾಗಬೇಕು ಅಂತಕ್ಕಂಥ ಏಕೈಕ ಚಾನಲ್ tulasi kannada ಚಾನಲ್ ನಾವು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇಲ್ಲಿವರೆಗೂ ನಾವು ನಡ್ಕೊಂಬಂದಿದ್ದೇವೆ.
ನೀವು ಕೈ ಹಿಡಿದು ನಡೆಸಿದ್ರೆ ನಿಜವಾಗ್ಲೂ ಉತ್ತಮವಾಗಿರ್ತಕ್ಕಂಥ ಸಲಹೆಗಳನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.